ನಮಸ್ತೆ ವೀಕ್ಷಕರೇ, ಲಕ್ಕಿ ಮೀಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, karnataka ಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅತಿ ದೊಡ್ಡ ಸಮೀಕ್ಷೆ ಹೊರಬೀಳ್ತಾ ಇದೆ. ಸೊ ಈ ಒಂದು ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸದ್ಯ ಚುನಾವಣೆ ನಡೆದರೆ ಯಾವ ಪಕ್ಷಕ್ಕೆ ಮುನ್ನಡೆ ಇದೆ? ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಉಳಿದಿದ್ದಂತಹ ಟ್ರೆಂಡ್ ಇನ್ನೂ ಹಾಗೆ ಇದೆಯಾ ಅನ್ನುವಂತಹ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಏನು karnataka ಕ್ಕೆ ಸಂಬಂಧಪಟ್ಟ ಹಾಗೆ ಈ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಈ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ, karnataka ಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ದೊಡ್ಡ ಸಮೀಕ್ಷೆ ಹೊರಬೀಳ್ತಾ ಇದೆ. ಸೊ ಈ ಸಮೀಕ್ಷೆಯ ಮುಖಾಂತರ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಗಳಿಸುತ್ತೆ, ಸೊ ಯಾವ ಪಕ್ಷ ಎಷ್ಟು ಮತ ಗಳಿಸುವ ಮುಖಾಂತರ karnataka ದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಆಧಿಪತ್ಯವನ್ನು ಮುಂದುವರಿಸುತ್ತೆ ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಯಾರೇನು ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಪೀಪಲ್ ಪಲ್ಸ್ ಸರ್ವೆ ಅನ್ನುವಂತಹ ಸಂಸ್ಥೆ ಏಪ್ರಿಲ್ ಹದಿನೇಳರಿಂದ ಮೇ ಹದಿನೆಂಟರವರೆಗೆ ಒಂದು ಈ ಒಂದು ಸರ್ವೆಯನ್ನು ನಡೆಸಿರುತ್ತೆ. ಈ ಸರ್ವೆಯ ಪ್ರಕಾರ ಕಾಂಗ್ರೆಸ್ ಅರವತ್ತೆರಡರಿಂದ ಎಂಬತ್ತೆರಡು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂತಹ ಒಂದು ಪ್ರಿಡಿಕ್ಷನನ್ನು ಕೊಡ್ತಾ ಇದೆ. ಬಿ ಜೆ ಪಿ ನೂರ ಮೂವತ್ತಾರರಿಂದ ನೂರ ಐವತ್ತೊಂಬತ್ತು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು ಹೇಳ್ತಾ ಇದೆ. ಇನ್ನು ಜೆ ಡಿ ಎಸ್, karnataka ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ ಜೆ ಡಿ ಎಸ್ ಕೇವಲ ಒಂದು ಅಂಕಿ ಸಂಖ್ಯೆ ಮೂರರಿಂದ ಆರು ಕ್ಷೇತ್ರಗಳನ್ನ ಮಾತ್ರ ಗೆಲ್ಲುತ್ತೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಿದೆ. ಸ್ನೇಹಿತರೆ, ಈ ಒಂದು ಅಂಕಿ ಅಂಶವನ್ನು ನೋಡಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ರೀತಿಯಾದಂಥ ಫಲಿತಾಂಶವನ್ನು ನಾವು ನೋಡಿದ್ವಿ ನೋಡಿದ್ವಿ ಅನ್ನುವಂಥದ್ದು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿ ಹೊಮ್ಮಿತ್ತು. ಈ ಮುಖಾಂತರ ಬರೋಬ್ಬರಿ ನೂರ ಮೂವತ್ತೈದು ಕ್ಷೇತ್ರಗಳನ್ನ ಗೆಲ್ಲಿ ಗೆದ್ದಿತ್ತು ಅನ್ನುವಂಥದ್ದು. ಅದು ನೂರ ಮೂವತ್ತೈದು ಕ್ಷೇತ್ರ ಗೆಲ್ಲುವ ಮುಖಾಂತರ ಫಾರ್ಟಿ ಟು ಪಾಯಿಂಟ್ ಎಂಟು ನಲವತ್ತೆರಡು ಪಾಯಿಂಟ್ ಎಂಟು ಎಂಟು ಶೇಕಡವಾರು ಮತಗಳಿಕೆಯನ್ನು ಮಾಡಿತ್ತು. ಇನ್ನು ಬಿ ಜೆ ಪಿ ಅರವತ್ತಾರು ಕ್ಷೇತ್ರಗಳನ್ನ ಗೆದ್ದಿತ್ತು, ಶೇಕಡ ಮೂವತ್ತಾರರಷ್ಟು ಮತಗಳಿಕೆಯನ್ನು ಮಾಡಿತ್ತು ಅನ್ನುವಂಥದ್ದು. ಬಟ್ ಪ್ರಸ್ತುತ ಏನಾದರೂ ಎಲೆಕ್ಷನ್ ಎದುರಾದರೆ ಕಾಂಗ್ರೆಸ್ ಕೇವಲ ನಲವತ್ತು ಪಾಯಿಂಟ್ ಮೂರರಷ್ಟು ಶೇಕಡವಾರು ಮತಗಳಿಕೆಯನ್ನು ಮಾಡುತ್ತೆ. ಈ ಮುಖಾಂತರ ಎರಡರಿಂದ ಮೂರು ಪರ್ಸೆಂಟ್ ಅದು ಮತವನ್ನು ಕಳ್ಕೊಂಡಿದೆ ಅನ್ನುವಂಥದ್ದನ್ನ ಅಲ್ಲಿ ತೋರಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷದ ನಂತರ ಅನ್ನುವಂಥದ್ದು. ಇನ್ನು ಬಿ ಜೆ ಪಿ ಬರೋಬ್ಬರಿ ನೂರ ಮೂವತ್ತಾರರಿಂದ ನೂರ ಐವತ್ತೊಂಬತ್ತು ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ತನ್ನ ಮತಗಳಿಕೆಯನ್ನು ಮೂವತ್ತಾರರಿಂದ ಐವತ್ತೊಂದು ಶೇ ಐವತ್ತೊಂದಕ್ಕೆ ಏರಿಸ್ಕೊಳ್ಳಾಗ್ತಿದೆ. ಮುಖಾಂತರ ಆಲ್ಮೋಸ್ಟ್ ಆಲ್ಮೋಸ್ಟ್ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಅದು ಇನ್ಕ್ರೀಸ್ ಮಾಡ್ಕೊಳ್ತಾ ಇದೆ ತನ್ನ ಮತಗಳಿಕೆ ಅನ್ನುವಂಥದ್ದು. ಇನ್ನು ಜೆ ಡಿ ಎಸ್, karnataka ದ ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂತಹ ಜೆ ಡಿ ಎಸ್ ಒಂದು ಅಂಕಿ ಸಂಖ್ಯೆಯನ್ನು ಪಡ್ಕೊಳ್ತಾ ಇದೆ. ಈ ಮುಖಾಂತರ ಕೇವಲ ಶೇಕಡ ಐದರಷ್ಟು ಮತಗಳಿಕೆಯ ಮುಖಾಂತರ ಮೂರರಿಂದ ಆರು ಕ್ಷೇತ್ರಗಳನ್ನು ಅಷ್ಟೇ ಗೆಲ್ಲಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಈ ಸಮೀಕ್ಷೆ ತಿಳಿಸ್ತಾ ಇದೆ. ಬಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಹದಿನೆಂಟು ಕ್ಷೇತ್ರಗಳನ್ನ ಗೆದ್ದಿತ್ತು ಅನ್ನುವಂಥದ್ದು. ಬಟ್ ಜೆ ಡಿ ಎಸ್ನ ಸ್ಥಿತಿ ದಿನೇ ದಿನೇ ಕುಂತಾ ಇದೆ. ಈ ಮುಖಾಂತರ ಏನಾದರೂ J D S B J ಪಿಯೊಂದಿಗೆ ಮೈತ್ರಿಯನ್ನು ಮಾಡ್ಕೊಂಡೇನಾದರೂ ತನ್ನ ಅಸ್ತಿತ್ವವನ್ನು ಏನಾದರೂ ಕಳ್ಕೊಂಡಿದೆಯಾ karnatakaದಲ್ಲಿ ಎನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಸೊ ಪ್ರಸ್ತುತ ಈ ಒಂದು ಪೀಪಲ್ಸ್ ಸರ್ವೆಯ ಪ್ರಕಾರ ಕಾಂಗ್ರೆಸ್ ಹಿನ್ನಡೆ ಹಿನ್ನಡೆ ಆಗ್ತಾ ಇದೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಮೂವತ್ತೈದು ಕ್ಷೇತ್ರಗಳನ್ನ ಗೆದ್ದಿದ್ದಂತಹ ಕಾಂಗ್ರೆಸ್ ತುಂಬ ಕಳಪೆ ಸಾಧನೆಯನ್ನು ತೋರಿಸ್ತಾ ಇದೆ ಅನ್ನುವಂಥದ್ದು. ಇನ್ನು B J B J P ನೂರ ಮೂವತ್ತಾರರಿಂದ ನೂರ ಐವತ್ತೊಂಬತ್ತು ಕ್ಷೇತ್ರಗಳ ಮುಖಾಂತರ ಮತ್ತೊಮ್ಮೆ ಆಧಿಪತ್ಯವನ್ನು ಮುಂದುವರಿಸುತ್ತೆ karnatakaದಲ್ಲಿ ಎನ್ನುವಂಥದ್ದು. ಇನ್ನು ಜೆ ಡಿ ಎಸ್ ಮೂರರಿಂದ ಆರು ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರ ಒಂದು ರೀತಿ ಇರ್ತಕ್ಕಂಥ ತನ್ನ ವರ್ಚಸ್ಸನ್ನು ಕಳ್ಕೊತಾ ಇದೆ karnatakaದಲ್ಲಿ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಸಿಗ್ತಾ ಹೋಗ್ತಿದೆ ಸ್ನೇಹಿತರೆ. ಸೊ ಇನ್ನೇನು ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಎರಡು ವರ್ಷ ಆಗಿದೆ, ಕೇವಲ ಎರಡು ವರ್ಷಕ್ಕೆ ಇಷ್ಟೊಂದು ಹೀನಾಯ ಸ್ಥಿತಿಗೆ ಬಂದಿದೆಯಾ ಕಾಂಗ್ರೆಸ್ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಹೋಗ್ತಾ ಇದೆ. ಇವರ ಕಾರ್ಯವೈಖರಿ, ರಾಜ್ಯ ಸರ್ಕಾರದ ಕಾರ್ಯವೈಖರಿ ಹೀಗೆ ಇತ್ತು ಅಂತಂದರೆ ಇರುವಷ್ಟು ಕ್ಷ ಈಗ ಬಂದಿರತಕ್ಕಂಥ ಸ್ಥಾನಗಳಿಗಿಂತನೂ ಕೂಡ ಕಡಿಮೆ ಸ್ಥಾನ ಗಳಿಸುವಂಥ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ಕಾಣಸಿಗ್ತಾ ಹೋಗ್ತಾ ಇದೆ. ಇನ್ನಾದರೂ ಅಧಿಕಾರಕ್ಕೆ ಸಂಬಂಧಪಟ್ಟಾಗೆ ಕಚ್ಚಾಟವನ್ನು ನಿಲ್ಲಿಸಿ ಈ ಈಗಿರ್ತಕ್ಕಂತಹ ಸಮಯವನ್ನು ಸದುಪಯೋಗಪಡಿಸಿಕೊಂಡರೆ ಎಲ್ಲೋ ಒಂದು ರೀತಿ ಕಾಂಗ್ರೆಸ್ಗೆ ಬೆಟರ್ ರಿಸಲ್ಟನ್ನು ಕೊಡ್ಬೋದು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು. ಇನ್ನಾದರೂ ಕುರ್ಚಿ ಕ ಕಚ್ಚಾಟಗಳನ್ನು ನಿಲ್ಲಿಸಿ ತಮ್ಮ ಅಧಿಕಾರವನ್ನು ಬಳಸ್ಕೊಂಡು ಜನರಿಗೆ ಏನಾದರೂ ಒಳ್ಳೆಯ ಅವಕಾಶಗಳನ್ನ, ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಿಕೊಡುವ ಒಂದು ಪ್ರಯತ್ನವನ್ನು ಮಾಡಿದರೆ ಮಾತ್ರ ಕಾಂಗ್ರೆಸ್ಗೆ ಉಳಿಗಾಲ ಅನ್ನುವಂಥದ್ದು ಈ ಒಂದು ಸರ್ವೆ ಮುಖಾಂತರ ತಿಳಿಸ್ತಾ ಹೋಗ್ತಿದೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಒಂದು ಹೊತ್ತಿನ ವಿಶೇಷ. ಸೊ ಯಾರಿನ್ನೂ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.